ದಶ ವರುಷದ ಹರುಷ Shafeeq Saqafi ಮತ್ತು Anas Ahsani ಇವರ ದಾಂಪತ್ಯ ಬದುಕು ಬೆಳಗಲಿ. ರಚನೆ ಜಿ ಎಂ ಇಬ್ರಾಹಿಂ ಫುರ್ಖಾನಿ. ಇಪ್ಪತ್ತ ಏಳು ಏಳು ಎರಡು ಸಾವಿರದ ಇಪ್ಪತ್ತ ಐದು, ಅಬುಹುರ್ ಯಾಕೂತ್, ಜಿದ್ದ. ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶ ವರ್ಷ ತುಂಬಿದ ದಿನವಿದು, ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ. ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶ ವರ್ಷ ತುಂಬಿದ ದಿನವಿದು, ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ. ಹಿಕಮಿ ಶಫೀಕ್ ಮತ್ತು ಸಫಿಯಾ ದಂಪತಿಗಳಿಗೆ ಸಂತಸವು, ಕುಕ್ಕಿರ ಪಾಣಮ್ಮೂರಲಿ ಇಂದು ಹತ್ತರ ಹರುಷದ ಸಂಭ್ರಮವು, ಹತ್ತರ ಹರುಷದ ಸಂಭ್ರಮವು. ಹಿಕಮಿ ಶಫೀಕ್ ಮತ್ತು ಸಫಿಯಾ ದಂಪತಿಗಳಿಗೆ ಸಂತಸವು, ಕುಕ್ಕಿಲ ಪಾಣಮ್ಮೂರಲಿ ಇಂದು ಹತ್ತರ ಹರುಷದ ಸಂಭ್ರಮವು, ಹತ್ತರ ಹರುಷದ ಸಂಭ್ರಮವು. ಹತ್ತರ ಹೊತ್ತಿಗೆ ಹೆತ್ತಳು ಹತ್ತರ ಅರ್ಧವ ಐದು ಕಂದಗಳ, ಕಣ್ಣಿಗೆ ಮುದವನು ನೀಡುತ್ತ ಕಲ್ಬಿಗೆ ತಂಪನು ಸುರಿಯುವ ಕುಸುಮಗಳ, ತಂಪನು ಸುರಿಯುವ ಕುಸುಮಗಳ. ಸಫುವಾ ಶಿಬಿಲಿ ಸೊಲ್ಹ ಸಫೂರ ಹ್ಯಾಮೀಂ ಹಮ್ದ ಪುಟಾಣಿಗಳು, ಏಳುತ್ತ ಬೀಳುತ್ತ ಹಾಡುತ್ತ ಕುಣಿಯುತ್ತ ಆಡುವ ಐದು ಪುಟಾಣಿಗಳು, ಆಡುವ ಐದು ಪುಟಾಣಿಗಳು. ಸಫುವಾ ಶಿಬಿಲಿ ಸೊಲ್ಹ ಸಫೂರ ಹ್ಯಾಮೀಂ ಹಮ್ದ ಪುಟಾಣಿಗಳು, ಏಳುತ್ತ ಬೀಳುತ್ತ ಹಾಡುತ್ತ ಕುಣಿಯುತ್ತ ಆಡುವ ಐದು ಪುಟಾಣಿಗಳು, ಆಡುವ ಐದು ಪುಟಾಣಿಗಳು. ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶ ವರ್ಷ ತುಂಬಿದ ದಿನವಿದು, ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ.
ಅಹ್ಸನಿಯ ನಸೀ ಮತ್ತು ಸಯೀದ ಫಾತಿಮ ಇವರಿಗೆ ಆನಂದ. ಕರಾಯ ಮತ್ತು ನೆಲ್ಯಾಡಿಯಲಿ ಹರಿದಾಡುತ್ತಿದೆ ಸವಿಗಂಧ, ಹರಿದಾಡುತ್ತಿದೆ ಸವಿಗಂಧ. ಅಹ್ಸನಿಯ ನಸೀ ಮತ್ತು ಸಯೀದ ಫಾತಿಮ ಇವರಿಗೆ ಆನಂದ. ಕರಾಯ ಮತ್ತು ನೆಲ್ಯಾಡಿಯಲಿ ಹರಿದಾಡುತ್ತಿದೆ ಸವಿಗಂಧ, ಹರಿದಾಡುತ್ತಿದೆ ಸವಿಗಂಧ. ಐಮನ್ ಅಮ್ನಾ ಎಂಬಿ ಎರಡು ಕಣ್ಮಣಿ ಮಕ್ಕಳು ಬಲು ಅಂದ. ಅವರ ನುಡಿಯನ್ನು ಕೇಳುತ್ತ ನಡೆಯನ್ನು ಕಾಣಲು ಕಣ್ಣಿಗೆ ಬಹು ಚಂದ, ಕಾಣಲು ಕಣ್ಣಿಗೆ ಬಹು ಚಂದ. ಐಮನ್ ಅಮ್ನಾ ಎಂಬಿ ಎರಡು ಕಣ್ಮಣಿ ಮಕ್ಕಳು ಬಲು ಅಂದ. ಅವರ ನುಡಿಯನ್ನು ಕೇಳುತ್ತ ನಡೆಯನ್ನು ಕಾಣಲು ಕಣ್ಣಿಗೆ ಬಹು ಚಂದ, ಕಾಣಲು ಕಣ್ಣಿಗೆ ಬಹು ಚಂದ. ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶವರ್ಷ ತುಂಬಿದ ದಿನವಿದು. ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ. ಕರುಣೆಯ ಕಡಲೆ ಪಾಲಕನೇ ನಾ ಬೇಡುವೆ ನಮ್ಮನು ಕಾಪಾಡು. ಕರುಳಿನ ಕುಡಿಗಳ ಜೊತೆಗೆ ನಮಗೂ ನಿನ್ನಯ ಸಂರಕ್ಷಣೆ ನೀಡು, ನಿನ್ನಯ ಸಂರಕ್ಷಣೆ ನೀಡು. ಕರುಣೆಯ ಕಡಲೆ ಪಾಲಕನೇ ನಾ ಬೇಡುವೆ ನಮ್ಮನು ಕಾಪಾಡು. ಕರುಳಿನ ಕುಡಿಗಳ ಜೊತೆಗೆ ನಮಗೂ ನಿನ್ನಯ ಸಂರಕ್ಷಣೆ ನೀಡು, ನಿನ್ನಯ ಸಂರಕ್ಷಣೆ ನೀಡು. ಹಿಯ ಪರಗಳಲ್ಲಿ ವಿಜಯಿಗಳಾಗಿಸಿ ಸ್ವರ್ಗದಿ ಸೇರಿಸು ಯಾ ಅಲ್ಲಾಹ್. ಮಕ್ಕಳು ಬಂದು ಬಳಗವ ಜೊತೆಗೆ ಮಾತಾಪಿತರನು ಯಾ ಅಲ್ಲಾಹ್, ಮಾತಾಪಿತರನು ಯಾ ಅಲ್ಲಾಹ್. ಇಹ ಪರಗಳಲ್ಲಿ ವಿಜಯಿಗಳಾಗಿಸಿ ಸ್ವರ್ಗದಿ ಸೇರಿಸು ಯಾ ಅಲ್ಲಾಹ್. ಮಕ್ಕಳು ಬಂದು ಬಳಗವ ಜೊತೆಗೆ ಮಾತಾಪಿತರನು ಯಾ ಅಲ್ಲಾಹ್, ಮಾತಾಪಿತರನು ಯಾ ಅಲ್ಲಾಹ್. ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶವರ್ಷ ತುಂಬಿದ ದಿನವಿದು. ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ.
ಇಂದು ಸಂತೋಷ ಸಂಭ್ರಮ ದಿನವಿದು, ಇಂದು ದಶವರುಷ ತುಂಬಿದ ದಿನವಿದು, ಇಂದು ಎರಡೆರಡು ಜೋಡಿಗೆ ಶುಭ ದಿನ, ಎಂದು ಮನದಿಂದ ಮಾಯದ ಮಧುದಿನ, ಎಂದು ಮನದಿಂದ ಮಾಯದ ಮಧುದಿನ.